ಕಿಕ್ಕೇರಿಯ ಕೆ.ಎಸ್.ನರಸಿಂಹಸ್ವಾಮಿ ಟ್ರಸ್ಟ್ ಅಸ್ತಿತ್ವಕ್ಕೆ ಬಂದಿದ್ದು, ಇದರ ಎರಡನೇ ಅಧ್ಯಕ್ಷರಾಗಿ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿಯವರು ಇದೀಗ ತಾನೇ ಸರ್ಕಾರ ಅವರನ್ನು ಆಯ್ಕೆ ಮಾಡಿದೆ. ಇಂಥ ಸಂದರ್ಭದಲ್ಲಿ ಮೊದಲ ಒಂದು ಕಾರ್ಯಕ್ರಮ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿಯಾಗಿ ಈ ಒಂದು ಕೆಎಸ್ನ ಅವರ ಗೀತ ರಚನೆಯ ಗೀತೆ ಮತ್ತು ನೃತ್ಯದ ಕಾರ್ಯಕ್ರಮವನ್ನು ಕೆಎಸ್ನ ಟ್ರಸ್ಟ್ನ ನೂತನ ಅಧ್ಯಕ್ಷರಾದಂಥ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಕೆಎಸ್ನ ಟ್ರಸ್ಟಿನ ಒಂದು ಸರ್ಕಾರದ ಅಧೀನ ಕಾರ್ಯದರ್ಶಿಯಾಗಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದಂಥ ನಂದೀಶ್ ಅವರು ಇರ್ತಾರೆ. ಮೊದಲನೇದಾಗಿ ಕಿಕ್ಕೇರಿ ಕೃಷ್ಣಮೂರ್ತಿ ಅವರಿಗೆ ಈ ಟ್ರಸ್ಟಿನ ಅಧ್ಯಕ್ಷರಾಗಿದ್ದಕ್ಕೆ ನಮ್ಮೆಲ್ಲ ಸಂಗೀತ ಪ್ರೇಮಿಗಳ ಪರವಾಗಿ ಹಾಗೆ ಸುಗಮ ಸಂಗೀತ ಸಂಸ್ಥೆಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಎಸ್.ಎಂ. ಕೃಷ್ಣ ಅವ್ರ ಬಗ್ಗೆ ಒಂದು ಮಾತು ಯಾಕೆ ಹೇಳಬೇಕು ಅಂದರೆ, ಮೊದಲನೇದಾಗಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ರಾಜ್ಯಕ್ಕೆ ಅಸ್ತಿತ್ವಕ್ಕೆ ಬಂದಾಗ 2003ರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮೊದಲ ಸಮ್ಮೇಳನವನ್ನು ಜೂನ್ನಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಸರ್ ಎಂ.ವಿ ಕ್ರೀಡಾಂಗಣದಲ್ಲಿ ಕಲಾಮಂದಿರ ಮತ್ತು ಹಾಗೆ ಪ್ರಥಮ ಸುಗಮ ಸಂಗೀತ ಸಮ್ಮೇಳನಕ್ಕೆ ಅವರ ನೇತೃತ್ವದಲ್ಲಿ ನಡೆಯಿತು. ಹಾಗೆ ಚಲನಚಿತ್ರ ಪ್ರಶಸ್ತಿ ಸಮಾರಂಭವೂ ಕೂಡ ಅವರ ನೇತೃತ್ವದಲ್ಲಿ ಸ್ಟೇಡಿಯಂನಲ್ಲಿ ನಡೀತು.
ಬಹುಶಃ ನಾವೆಲ್ಲರೂ ಕೂಡ ಒಂದು ಹೆಮ್ಮೆ ಪಡ್ತಕ್ಕಂಥ ವಾತಾವರಣದಲ್ಲಿದ್ದೇವೆ. ನಾವು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಆಯೋಜನೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಹಳಷ್ಟು ಪೂರ್ವಭಾವಿ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಜನಪರ ಸಂಘಟನೆಗಳು ಅದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸೊ ಹಾಗೆಯೇ ನಮ್ಮ ಒಂದು ಆಲೋಚನೆ ಬಂದದ್ದು ತಕ್ಷಣ ನಮ್ಮ ಅಧ್ಯಕ್ಷರೊಟ್ಟಿಗೆ ಮಾತನಾಡಬೇಕಾದ್ರೆ, ನಾವು ಕೆಎಸ್ನ ಟ್ರಸ್ಟ್ ಕಡೆಯಿಂದ ಕೂಡ ಸಮ್ಮೇಳನಕ್ಕೆ ಪೂರ್ವಭಾವಿಯಾಗಿ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಬಿಂಬಿಸ್ತಕ್ಕಂತಹ ನಮ್ಮ ಶ್ರೇಷ್ಠ ಕವಿಗಳಾಗಿರ್ತಕ್ಕಂಥ ಕೆ.ಎಸ್.ನರಸಿಂಹಸ್ವಾಮಿ ರವರ ಕುರಿತಾಗಿ ಒಂದು ಗೀತಗಾಯನ ನೃತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತೇಳಿ ನಮ್ಮ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ಈಗ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿಯವರು ಬಹಳ ಬಹಳ ಹೆಚ್ಚು ಆಸ್ತಿಯನ್ನು ವಹಿಸಿ, ಬಹುಶಃ ನಾನು ಆ ಕಡೆ ಈ ಕಡೆ ಕಾರ್ಯಕ್ರಮದಲ್ಲಿದ್ದರೂ ಕೂಡ ಇಲ್ಲ ಸರ್, ನಾನು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಳ್ತೇನೆ, ಎಲ್ಲವನ್ನು ಸಂಘಟಿಸಿ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ಮಂಡ್ಯದಲ್ಲಿ ಮಾಡೋಣ, ಆ ಮೂಲಕ ಸಮ್ಮೇಳನದ ಜನಪ್ರಿಯತೆಯೂ ಆಗಬೇಕು, ಜೊತೆಗೆ ಮಂಡ್ಯದ ಜನತೆಗೆ ಈ ಸಂಗೀತ ನೃತ್ಯದ ರಸದೌತಣವೂ ಸಿಗಬೇಕು ಅಂತಕ್ಕಂಥ ಒಂದು ಆಶಯವನ್ನು ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ.
ನಮ್ಮ ಒಂದು ಆಲೋಚನೆ ಸಂಘಟನೆ ಇದು ಕೆಎಸ್ನ ಟ್ರಸ್ಟ್ ಮೂಲಕ ಈ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನ ಜಿಲ್ಲೆಗಳಲ್ಲಿ ಕೂಡ ಮಾಡಬೇಕು ಅಂತಕ್ಕಂಥದ್ದು, ಹಾಗೆ ಇಲ್ಲಿಯ ಸ್ಥಳೀಯ ಕಲಾವಿದರುಗಳನ್ನು ಇದರೊಟ್ಟಿಗೆ ತೊಡಗಿಸ್ಕೋಬೇಕು ಅಂತಕ್ಕಂಥದ್ದು. ಅದಕ್ಕೆ ಮುನ್ನುಡಿಯಾಗಿ ನಾವು ಪ್ರಥಮವಾಗಿ ಈಗ 15ನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ರೂಪುರೇಷೆಯನ್ನು ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಕೆ ಕೃಷ್ಣಮೂರ್ತಿ ಅವರು ನೀಡ್ತಾರೆ.
ಘನ ಸರ್ಕಾರ ಇತ್ತೀಚೆಗಷ್ಟೇ ನನ್ನನ್ನು ಕೆ.ಎಸ್.ನರಸಿಂಹಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷನಾಗಿ ನೇಮಕ ಮಾಡಿದೆ. ರೂಪುರೇಷೆಗಳು ಹಲವು ಇದ್ವು. ಕಾರ್ಯಕ್ರಮಗಳನ್ನು ಹ್ಯಾಕ್ ಚಾಲನೆ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೀತಿತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯೋ ದೃಷ್ಟಿಯಲ್ಲಿ ಸಮಸ್ತ ಕನ್ನಡಿಗರಿಗೆ, ಕಲಾಬಂಧುಗಳಿಗೆ ನಮ್ಮ ಜಿಲ್ಲೆಗೆ ಸ್ವಾಗತ ಕೋರೋ ನಿಟ್ಟಿನಲ್ಲಿ ಕೆಎಸ್ನ ಟ್ರಸ್ಟ್ ವತಿಯಿಂದ ಒಂದು ಗೀತ ನೃತ್ಯೋತ್ಸವ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಅವರಿಗೆಲ್ಲ ಸ್ವಾಗತ ಕೋರೋಣ ಅನ್ನುವಂಥ ನಿರ್ಧಾರವನ್ನು ಮಾಡಿದ್ವಿ. ಹಾಗಾಗಿ ಸ್ವಲ್ಪ ತರಾತುರಿ ತನ್ಸಿದ್ರು ಕೂಡ ಇದು ಕರ್ತವ್ಯದ ದೃಷ್ಟಿಯಿಂದ ಟ್ರಸ್ಟು ಇಂಥದ್ದೊಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಹಮ್ಮಿಕೊಂಡು ನಾನು ಮಾನ್ಯ ಸದಸ್ಯ ಕಾರ್ಯದರ್ಶಿಗಳ ನಂದೀಶ್ ಅವ್ರ ಹತ್ರ ಚರ್ಚೆ ಮಾಡಿ, ಜಿಲ್ಲಾಧಿಕಾರಿಗಳ ಹತ್ರ ಕೂಡ ಚರ್ಚೆ ಮಾಡಿ, ನಿರ್ದೇಶಕರ ಹತ್ರ ಚರ್ಚೆ ಮಾಡಿ ಈ ಥರದ್ದೊಂದು ಕಾರ್ಯಕ್ರಮ ನಾವು ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿಕೊಂಡಿದ್ವಿ. ನಿರೀಕ್ಷಿತವಾಗಿ ನಮ್ಮ ನೆಚ್ಚಿನ ನಾಯಕರಾದ ಎಸ್.ಎಂ. ಕೃಷ್ಣ ಅವರು ತೀರ್ಕೊಂಡ ಹಿನ್ನೆಲೆಯಲ್ಲಿ ನಿನ್ನೆ ಮತ್ತು ಮೊನ್ನೆ ಎರಡೂ ದಿನ ನಾವು ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಸ್ಕೊಂಡಿದ್ದರಿಂದ ಇದಕ್ಕೆ ನಾವು ಒಂದಷ್ಟು ಸಿದ್ಧತೆಗಳನ್ನು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಸ್ವಲ್ಪ ನಮಗೆ ತೊಂದರೆಗಳಾಯ್ತಿದ್ವಿ. ಆಮೇಲೆ ತಕ್ಷಣ ನಿನ್ನೆ ಸಾಯಂಕಾಲ ಅವರು ನನ್ನ ನಿರ್ದೇಶಕರ ಹತ್ರ ಕೂಡ ಮಾತಾಡಿದೆ, ಸಚಿವರ ಹತ್ರ ಕೂಡ ಮಾತಾಡಿದೆ, ಮಾನ್ಯ ಚಲುವರಾಯಸ್ವಾಮಿ ಅವರ ಹತ್ರ ಕೂಡ ಮಾತಾಡಿದೆ. ಅವರು ಕೂಡ ಬಹುತೇಕ ಆವತ್ತಿನ ದಿವಸ ಇಲ್ಲಿರೋ ಸಾಧ್ಯತೆ ಇದೆ. ಅವರ ಒಂದು ಕಡೆ ಆ ಕಡೆ ಸೆಷನ್ನು, ಇನ್ನೊಂದು ಕಡೆ ಸಾಹಿತ್ಯ ಸಮ್ಮೇಳನದ ಗಡಿಬಿಡಿಯಲ್ಲಿ ಮಾನ್ಯ ಚಲುವರಾಯಸ್ವಾಮಿ ಅವರು ಮತ್ತು ದಿನೇಶ್ ಗೂಳಿಗೌಡರು ಮತ್ತು ರವಿಕುಮಾರ್ ಗೌಡರು ಅವರ ಹತ್ರನೂ ಕೂಡ ನಾನು ಈ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಅವತ್ತು ಸಾಂಕೇತಿಕವಾಗಿ ಬಾಲಭವನ ಉದ್ಯಾನವನದಲ್ಲಿ ಒಂದಷ್ಟು ಗೀತಗಾಯನ, ಕೆಎಸ್ನ ಗೀತೆಗಳ ಗಾಯನ, ನಾಡಿನ ಪ್ರಖ್ಯಾತ ಕಲಾವಿದರು ಕೂಡ ಅದರಲ್ಲಿ ಅನೇಕ ಜನ ಭಾಗವಹಿಸ್ತಾರೆ. ಮತ್ತು ಕೆ.ಎಸ್.ನರಸಿಂಹಸ್ವಾಮಿಯವರ ಗೀತೆಗಳಿಗೆ ನೃತ್ಯ ಅವತ್ತು ಆ ವೇದಿಕೆ ಮೇಲೆ ನಡೆಯುತ್ತೆ. ಸ್ಥಳೀಯವಾಗಿ ಇರ್ತಕ್ಕಂಥ ಕಲಾವಿದರು ನಾವು ಈಗಾಗಲೇ ಅದರಲ್ಲೂ ಕೂಡ ನಾನು ಕೆಲವು ಹೆಸರುಗಳನ್ನು ಕಾಣಿಸಿದ್ದೀನಿ. ಡೇವಿಡ್ ಇರ್ಬೋದು, ಶ್ರೀಧರ್ ಇರ್ಬೋದು, CP Vidyashankar ಮತ್ತೆ ನಮ್ಮ ಸ್ವಾಮಿ ಅವರೆಲ್ಲ ಕೂಡ ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇನ್ನೂ ಅನೇಕ ಜನಗ ಈ ಕಾರ್ಯಕ್ರಮದಲ್ಲಿ ಗೀತಗಾಯನ ಮತ್ತು ಏನು ನೃತ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನನಗಿರೋ ಇನ್ನೊಂದು ಆಸೆ ಏನಂದ್ರೆ, ಈಗಾಗಲೇ ಶ್ರೀಧರ್ ಮತ್ತು ಡೇವಿಡ್ ಅವರು ಅಲ್ಲಿ ಸಮ್ಮೇಳನಕ್ಕೋಸ್ಕರ ವಿಶೇಷವಾಗಿ 87 ಜನಕ್ಕೆ ನಾಡಗೀತೆ ಮತ್ತು ರೈತಗೀತೆಯನ್ನ ಅವರು ಅದನ್ನು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅಷ್ಟೂ ಜನನ್ನ ಅಲ್ಲಿ ಕರ್ಕೊಂಬಂದು ಅವ್ರಿಗೊಂದು ರಿಹರ್ಸಲ್ ಆದಂಗೂ ಆಗುತ್ತೆ, ಒಂದು ಒಳ್ಳೆ ವೇದಿಕೆ ಕೂಡ ಸಿಕ್ಕತ್ತೆ. ಹಾಗಾಗಿ 87 ಜನ ಅಲ್ಲಿ ನಾಡಗೀತೆ ಮತ್ತು ರೈತಗೀತೆಯನ್ನ ಪ್ರಸ್ತುತಗೊಳಿಸೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವಂತಹ ಒಂದು ಕಾರ್ಯಕ್ರಮನ ಕೂಡ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ.